ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಕುರಿತಂತೆ ಸುಪ್ರೀಂ ಕೋರ್ಟಿನಲ್ಲಿ ಪ್ರಕರಣವನ್ನ ಪ್ರತಿನಿಧಿಸಲು ಸದ್ಯವೇ ಸರ್ಕಾರದ ಪರವಾಗಿ ನ್ಯಾಯವಾದಿಗಳನ್ನ ನೇಮಿಸಲಾಗುವುದು. ಜೊತೆಗೆ ಒಬ್ಬ ನೋಡಲ್ ಅಧಿಕಾರಿಯ ನೇಮಕವೂ ಆಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದರು. Shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿರಿಯರಾದ ಕಾಗೋಡು ತಿಮ್ಮಪ್ಪ ಅವರು ಮುಳುಗಡೆ ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸಿದ್ರು.
ಆಫ್ ಹ್ಯಾಂಡ್ ಇಲ್ಲ.
ಈ ಕಾರ್ಯಕ್ಕೆ ಸ್ವಲ್ಪ ತಡೆಯಾಗಿದೆ. ಈಗ ಸುಪ್ರೀಂ ಕೋರ್ಟಿನಲ್ಲಿ ಪ್ರಕರಣವನ್ನ ಸಮರ್ಥವಾಗಿ ನಿರ್ವಹಿಸಲಾಗುವುದು. ತ್ವರಿತವಾಗಿ ನ್ಯಾಯ ಸಿಗುವ ವಿಶ್ವಾಸ ಇದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್. ಪ್ರಸನ್ನಕುಮಾರ್, ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಷ್ ಬಾನು ಸೇರಿದಂತೆ ಹಲವರಿದ್ದರು.
ನಾನು ಕೂಡ ಉಸ್ತುವಾರಿ ಸಚಿವನಾದಾಗಲಿಂದನೂ ಕೂಡ ಮತ್ತು ಮುಂಚೆನೂ ಕೂಡ ಈ ಫಾರೆಸ್ಟ್ ಕೆಲವು ಸಮಸ್ಯೆಗಳನ್ನು ಒಂದು ಹಂತಕ್ಕೆ ಕೆಲವು ವಿಚಾರಗಳು ಬಂದಿದ್ದಾವೆ. ರಮೇಶ್ ಹೆಗ್ಡೆ ಅವರು ಇದ್ದಾರಾ? ಇಲ್ಲ, ಬರಲಿಲ್ಲ. ನಾವು ಹೇಳ್ತಾ ಇದ್ದೆ ಲಾಸ್ಟ್ ಟೈಮು, ನೀವು ಕೂಡ ಕೆಲವು ಮಾಧ್ಯಮದವರು ನನಗೆ ಪ್ರಶ್ನೆ ಮಾಡಿದಿರಿ, ನೀವು ಇನ್ನೂ ಸುಪ್ರೀಂ ಕೋರ್ಟಲ್ಲಿ IA ಹಾಕಿಲ್ಲ ಅಂತ ಹೇಳಿ. ಈಗ ಸುಪ್ರೀಂ ಕೋರ್ಟಲ್ಲಿ IA ಹಾಕಾಯಿತು. ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ನ ಅಪಾಯಿಂಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಅದು ಲೆಟ್ರ್ ಬರೆದು ನನ್ನ ಲೆಟ್ರ್ ಮೂಲಕ ನೆಕ್ಸ್ಟ್ ಅಂದರೆ ಶರಾವತಿ ಸಂತ್ರಸ್ತತೆ, ಯಾಕೆಂದರೆ ಒಂದೊಂದೇ ಒಂದೊಂದೇ ತೊಗೊಳ್ಬೇಕಾಗತ್ತೆ. ಸುಮಾರು 25-30 ಸಮಸ್ಯೆಗಳಿದ್ದಾವೆ. ಆದಷ್ಟು ಬೇಗ ಅದಕ್ಕೆ ನೋಡಲ್ ಆಫೀಸರ್ನು ಫಿಕ್ಸ್ ಮಾಡಿದ್ದಾರೆ ಡೆಲ್ಲಿಯಲ್ಲಿ, ಒಳ್ಳೆ ಡೆಲ್ಲಿ ಮತ್ತು ಅಡ್ವೊಕೇಟ್ ಜನರಲ್ ಆಫೀಸಿಂದ. ಯಾಕೆಂದರೆ ಅದು ಒಳ್ಳೆ ರೀತಿಯಲ್ಲಿ ನಾವು ಗೆಲ್ತೀವಿ, ಅದೇನು ತೊಂದರೆ ಏನಾಗೋದಿಲ್ಲ. ಒಳ್ಳೆ ಟೀಮ್ ಆಫ್ ವಕೀಲರು ಇಟ್ಕೊಂಡು ನಾವು ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ನ ಕೊಟ್ಟ ಮೇಲೆ ಅದು ತುರಿತ ರೀತಿಯಲ್ಲಿ ನಾವು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ರೀತಿಯಲ್ಲಿ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಈ ಎಲೆಕ್ಷನ್ 3 ತಿಂಗಳು ಬಂತು, ಅದಕ್ಕಿಂತ ಪೂರಕವಾಗಿ ಈ ಫಾರೆಸ್ಟ್ ಲ್ಯಾಂಡ್ಸ್ದು ಏನೇನು ಸಮಸ್ಯೆಗಳಿದೆ ಒಂದು 13-14 ಮೀಟಿಂಗ್ಸ್ನ ಬೇರೆ ಬೇರೆ ವಿವಿಧ ಹಂತದಲ್ಲಿ ರಾಜ್ಯ ಮಟ್ಟದಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು 7-8 ಮೀಟಿಂಗ್ಸ್ನ ಜಿಲ್ಲಾ ಮಟ್ಟದಲ್ಲಿ ಮಾತಾಡಿ, ಯಾಕೆಂದರೆ ಸಮಸ್ಯೆಗಳು ಒಂದೊಂದು ಸಮಸ್ಯೆಗಳು ಕೂಡ ಒಂದೊಂದು ವಿಭಿನ್ನವಾಗಿರ್ತವೆ, ಮಾತಾಡಿ ಒಂದು ಹಂತಕ್ಕೆ ಬಂತು. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಸಜೆಸ್ಟ್ ಮಾಡಿದ್ದಾರೆ, ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ಹಂತದಲ್ಲಿ ಏನೇನು ಉತ್ತರ ತಗೋಬೋದು, ರಾಜ್ಯ ಮಟ್ಟದಲ್ಲಿ ಏನು ಮಾಡ್ಬೋದು, ಅದನ್ನು ತೀರ್ಮಾನವನ್ನು ಮಾಡಿ. ನಾನು ಕೂಡ ಒಂದು ಸಭೆನ ಅಧ್ಯಕ್ಷತೆಯನ್ನು ಅವರು ವಹಿಸ್ಕೊಳ್ತಾರೆ, ಅವರು ಕೂಡ ಚರ್ಚೆ ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ಏನೇನು ತೀರ್ಮಾನಗಳನ್ನು ತಗೋಬೇಕು, ನಾವು ತೀರ್ಮಾನ ತಗೊಂಡ ತಕ್ಷಣ ನಮಗೆ ಅನುಕೂಲ ಆಗುತ್ತೆ. ಯಾವತ್ತೂ ಅಷ್ಟೇ ರಾಜ್ಯ ಮಟ್ಟದಲ್ಲಿರೋದು ನಾವು ಮಾಡಿಕೊಂಡು ಆಮೇಲೆ ಇನ್ನು ಉಳ್ಕಿದ್ದು ಕಾನೂನಲ್ಲಿ ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಇನ್ನೊಂದು ಕೇಂದ್ರ ಸರ್ಕಾರದ ಸಹಕಾರವನ್ನು ತಗೊಳ್ತಕ್ಕಂಥದ್ದನ್ನು. ಭಾಳ ಮುಖ್ಯವಾಗಿ ನಮ್ಮ ಬೇಡಿಕೆ ಮುಂಚೆನೂ ಕೂಡ ಇತ್ತು. ನರಸಿಂಹ ನೀರು ಬೇಕು.
ಮುಂಚೆನೂ ಕೂಡ ಬೇಡಿಕೆ ಇತ್ತು, ಏನು 75 ವರ್ಷದ, ಯಾಕೆಂದರೆ ಕಾಗೋಡು ತಿಮ್ಮಪ್ಪಾಜಿಯವರು ಆ ಸಂದರ್ಭದಲ್ಲಿ ಭಾಳ ಸಹಕಾರ ಮಾಡಿದರು. ಆದರೆ ಕಾನೂನು ಭಾಳ ಸ್ಟ್ರಿಕ್ಟೇ ಇದೆ, ಇನ್ನೂ ಕೂಡ ಸಡಿಲ ಆಗಲಿಲ್ಲ ಅಂದರೆ ನಮ್ಮ ಜನರಿಗೆ ಹಕ್ಕುಪತ್ರ ಸಿಗೋದಿಲ್ಲ. ಅದಕ್ಕೆ ಕಾನೂನು ಏನಾದ್ರು ಸಡಿಲ ಮಾಡಲಿಲ್ಲ ಅಂದರೆ ಭಾಳ ಕಷ್ಟ ಆಗ್ತದೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ರಲ್ಲಿ. ಅದಕ್ಕೆ 75 ವರ್ಷದಿಂದ 25 ವರ್ಷಕ್ಕೆ ಇಳಿಸ್ತಕ್ಕಂಥ ಒಂದು ರೆಸೊಲ್ಯೂಷನ್ನು ಕೂಡ ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳು ಇರಬೇಕಾದ್ರೆ ಸಿದ್ದರಾಮಯ್ಯ ಅವರು 2013ರಿಂದ 18ವರೆಗೂ ಅವ್ರು ಮಾಡಿದರು. ಅವರು MLC ಅವರು ಆಗಿದ್ರು, ನೀವು ಕೂಡ ಎಲ್ಲ ಕಡೆ ಮಾಡಿ ಒಂದು ಕಾಗೋಡು ತಿಮ್ಮಪ್ಪವರ ಒಂದು ಉಸ್ತುವಾರಿ ಮೇಲೆ ಅವಾಗ ಶ್ರೀನಿವಾಸ್ ಪ್ರಸಾದ್ ಅವರು ಅಧ್ಯಕ್ಷರು, ಇದು ಏನೋ ರೆವೆನ್ಯೂ ಮಿನಿಸ್ಟರ್ ಆಗಿದ್ದರು.
ಹೌದೌದು, ಮಾಡಿದರು ರೆಸಲ್ಯೂಷನ್. ಕೇಂದ್ರ ಸರ್ಕಾರಕ್ಕೆ ಹೋಗಿತ್ತು. ರೆವೆನ್ಯೂ ಮಿನಿಸ್ಟ್ರು ಇವರು, ವಿಧಾನಸಭಾ ಅಧ್ಯಕ್ಷರು.
ಒಂದು ಸಬ್ ಕಮಿಟಿ ಮಾಡಿ ಅಧ್ಯಕ್ಷತೆಯನ್ನು ವಹಿಸಿ ಇವ್ರ ಸಭೆಯಲ್ಲಿ ಎಲ್ಲ ಮಾಡಿದರು. ಅದೇ ರೀತಿ 94C 94C ಈ ಥರ ಸಮಸ್ಯೆಗಳು 108 ಇದ್ದಾವೆ. ಅದಕ್ಕೆ ಒಂದು ಇತಿಶ್ರೀ ಹಾಡಬೇಕು ನಾನು ರಾಜ್ಯ ಮಟ್ಟದಲ್ಲಿ ಅಂಥೇಳಿ ಕೆಲವು ತೀರ್ಮಾನಗಳನ್ನು ಒಂದು ತೊಗೊಂಡಿದ್ದೀವಿ, ಅದನ್ನು ಕೂಡ ಮಾಡ್ತಕ್ಕಂಥದ್ದು. ಮತ್ತು 28 ಮತ್ತು 29, 28ಕ್ಕೆ ಜನಸ್ಪಂದನ ಕಾರ್ಯಕ್ರಮ. ಯಾಕೆಂದರೆ ಒಂದು 3-3 ತಿಂಗಳಿಗೆ ಇಡಬೇಕಾಗಿತ್ತು. ನಾವು ಎಲೆಕ್ಷನ್ ಪೂರ್ವಕವಾಗಿ ಮಾಡಿದ್ದು, ಒಂದು 3-4 ತಿಂಗಳಾಗ್ಬಿಟ್ಟಿತ್ತು. ಅದಾದಮೇಲೆ ಎಲೆಕ್ಷನ್ ಬಂತು ಅಂಥೇಳಿ ಮಾಡಲಿಲ್ಲ. ಜನಸ್ಪಂದನ ಅದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ. ಯಾಕೆಂದರೆ ಅಡ್ಮಿನಿಸ್ಟ್ರೇಷನಲ್ಲಿ ಅಡ್ಮಿನಿಸ್ಟ್ರೇಟರ್ಸು ಮತ್ತು ಡಿಪಾರ್ಟ್ಮೆಂಟ್ಸು ಮತ್ತು ನಾವು ಎಲ್ಲ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ.